ಅದು ನಂದಿಪಾಳ್ಯ ಎನ್ನುವ ಗ್ರಾಮ. ಆ ಗ್ರಾಮದಲ್ಲಿ ತುಂಬಾ ವರ್ಷಗಳ ಹಿಂದೆ ಮಳೆ ಬಂದ ಕಾರಣ ಆ ಗ್ರಾಮ ಎರಡು ಭಾಗವಾಗಿತ್ತು. ಒಂದು ಉತ್ತರ ದಿಕ್ಕಿನ ನಂದಿಪಾಳ್ಯ, ಇನ್ನೊಂದು ಪೂರ್ವ ದಿಕ್ಕಿನ ನಂದಿಪಾಳ್ಯ. ಆ ಎರಡು ಊರಿನ ಮಧ್ಯೆ ಒಂದು ಉದ್ದವಾದ ನದಿ ಆ ಕಡೆ ಈ ಕಡೆಯ ಭಾಗದಲ್ಲಿ ಮಧ್ಯದಲ್ಲಿತ್ತು. ಒಂದು ದಿನ ಉತ್ತರ ದಿಕ್ಕಿನಲ್ಲಿರುವ ರಾಮಯ್ಯ ಕೇಶವ ನದಿ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಅಯ್ಯೋ ಕೇಶವ, ಇಷ್ಟು ದೊಡ್ಡ ನದಿಯ ಪಕ್ಕದಲ್ಲಿ ಇದ್ರೂ ಕೂಡ ನಮಗೆ ನೀರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ. ನಮಗೆ ನೀರ್ ಬೇಕಂದ್ರೆ ಮಳೆ ಬರ್ಬೇಕು, ಆದ್ರೆ ನಮ್ಮೂರಲ್ಲಿ ಮಳೆ ಬರದಾ? ಹೌದು ರಾಮಯ್ಯ, ಅದೇ ಪಕ್ಕದೂರಿನವರಿಗೆ ನೀರಿಗೆ ನೀರು ಬಿಸಿಲಿಗೆ ಬಿಸಿಲು ಅಂತ ಅವರು ತುಂಬಾ ಸಂತೋಷವಾಗಿದ್ದಾರೆ. ಅದೇ ನಮಗೇನಾ ನೀರಿಲ್ಲದೆ ವ್ಯವಸಾಯ ಮಾಡ್ಲಿಕ್ಕೆ ಕೂಡ ಕಷ್ಟವಾಗಿ ತುಂಬಾ ಕಷ್ಟಪಡ್ತಿದ್ದೀವಿ. ಏನೋ ಕಣೋ, ಅವರ ಊರಿನ ಮಧ್ಯದಲ್ಲಿ ಈ ರೀತಿ ನೀರಿರೋದ್ರಿಂದ ಮಳೆಗೆ ಕಷ್ಟ ಇಲ್ಲದೆ ನೀರು ಕೂಡ ಸಿಗ್ತಾ ಇದೆ. ನಮಗೆ ಈ ಕಷ್ಟ ಯಾವಾಗ ಹೋಗುತ್ತೋ ಏನೋ. ಈ ಸರ್ಕಾರ ನಮ್ಮ ಕಷ್ಟವನ್ನು ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಏನೋ ಮಾಡೋದು, ನಮಗೆ ಅಂತ ಒಂದು ದಿನ ಬರುತ್ತೆ. ಹೀಗೆ ಉತ್ತರ ದಿಕ್ಕಿನಲ್ಲಿರುವವರಿಗೆ ಬಿಸಿಲಿನ ಕಷ್ಟ ಆದ್ರೆ ಪೂರ್ವದ ದಿಕ್ಕಿನಲ್ಲಿರುವವರಿಗೆ ಮಳೆಯ ಕಷ್ಟ. ಒಂದು ದಿನ ಪೂರ್ವದ ದಿಕ್ಕಿನಲ್ಲಿರುವ ವೆಂಕಟೇಶ ಮತ್ತು ಪುಲ್ಲಯ್ಯ ಇಬ್ಬರು ಕಾಡಿನಲ್ಲಿ ನಡ್ಕೊಂಡ್ ಬರ್ತಾ ಇರುವಾಗ, ಅರೆ ನಮಗೆ ಮಳೆ ಬರ್ತಾನೇ ಇದೆ, ಅದರಿಂದ ಬೆಳೆ ಎಲ್ಲ ಮುಳುಗೋಗ್ತಾ ಇದೆ. ಮಧ್ಯಾಹ್ನದ ಸಮಯಕ್ಕೆ ಊರೆಲ್ಲ ಕತ್ತಲಾಗ್ತಿದೆ. ಹೌದು ಪುಲ್ಲಯ್ಯ, ನಮಗೆ ಈ ನದಿಯೇ ಶಾಪ ಆಗಿರ್ಬೇಕು. ಸರಿ ಆಯ್ತು, ಬಾ ಬೇಗ ಹೋಗೋಣ. ತುಂಬಾ ಕತ್ತಲಾದ್ರೆ ಆಮೇಲೆ ನಮಗೆ ಕಾಡಲ್ಲಿ ಹಣ್ಣುಗಳು ಸಿಗ್ತದೋ ಇಲ್ವೋ. ಇಷ್ಟು ದೊಡ್ಡ ಕಾಡಲ್ಲಿ ನಮಗೆ ಹಣ್ಣುಗಳು ಸಿಗದೇ ಇರುತ್ತಾ? ಅಲ್ನೋಡು, ಆ ಮರದಲ್ಲಿ ಎಷ್ಟೊಂದು ಹಣ್ಣುಗಳಿದೆ ಅಂತ, ಬಾ ಹೋಗೋಣ. ಹೀಗೆ ಅವರಿಬ್ಬರು ಮಾವಿನಕಾಯಿ ಮತ್ತು ಸೀತಾ ಹಣ್ಣನ್ನು ಕುಯ್ಕೊಂಡು ಮನೆಗೆ ಹೊರಟು ಹೋದ್ರು. ಹೀಗೆ ಎರಡು ಗ್ರಾಮದ ಪರಿಸ್ಥಿತಿ ಕೂಡ ಒಂದೇ ರೀತಿ ಇತ್ತು. ಹೀಗಿರುವಾಗ ಒಂದು ದಿನ ಪೂರ್ವ ದಿಕ್ಕಿನಲ್ಲಿರುವ ಕೇಶವ ಮತ್ತು ರಾಮಯ್ಯ ಹೊಲದ ಬಳಿಯಲ್ಲಿ ಕೂತ್ಕೊಂಡು ಈ ರೀತಿ ಮಾತಾಡ್ತಾ ಇದ್ರು. ಕೇಶವ, ನಮ್ಮ ಪರಿಸ್ಥಿತಿ ಹೀಗೇನೆ ಇದ್ರೆ ನಾವು ಯಾವಾಗನೂ ಸರಿಯಾಗೋದು? ನಿಜಾನೇ ಕಣೋ, ಆದ್ರೆ ಪಕ್ಕದೂರಿನವರಿಗೆ ಪರಿಸ್ಥಿತಿ ಹೀಗೇನೆ ಇದ್ರೂ ನೀರಿರುವ ಕಾರಣ ತೊಂದರೆ ಇಲ್ಲ. ನಮಗೆ ಬಿಸಿಲಿಂದ ಎಲ್ಲನೂ ಒಣಗೋಗ್ತಾ ಇದೆ. ಆದ್ರೆ ಅವರು ನದಿಯ ಕರೆಯಲ್ಲೇ ಇರುವುದರಿಂದ ಅವರಿಗೆ ತಂಪಾದ ಗಾಳಿ, ಹಣ್ಣು ಹಂಪಲು ಎಲ್ಲ ಸಿಗ್ತಾ ಇದೆ. ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ಹೇಗಾದ್ರೂ ಆ ನದಿಯಿಂದ ನೀರನ್ನು ತೆಗೆಯುವ ಕೆಲಸ ಮಾಡ್ಬೋದು. ನೀನ್ ಹೇಳೋದೇನೋ ಸರಿನೇ, ಆದ್ರೆ ನೀರ್ ತೆಗಿಯಕ್ಕೆ ಅವ್ರು ಒಪ್ಕೋತಾರಾ? ನಾವು ಅವ್ರ ಜೊತೆ ಎಷ್ಟೊಂದು ಸಿಕ್ಕಾಕೊಂಡಿದ್ದೀವಿ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಅವರ ಊರಿನ ಕಷ್ಟದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಪೂರ್ವದ ದಿಕ್ಕಿಗೆ ಬಂದ್ರೆ ಮಲ್ಲಯ್ಯ ಮತ್ತು ವೆಂಕಟೇಶ ಊರಿನ ದೊಡ್ಡವರ ಜೊತೆ ಮಾತಾಡ್ಬೇಕು ಅಂತ ಇದ್ರು. ವೆಂಕಟೇಶ, ನಮ್ಮ ಊರಿನ ದೊಡ್ಡವರಿಗೆ ವಿಷಯವನ್ನು ಹೇಳಿ ನಾವು ಪಡುವ ಕಷ್ಟವನ್ನು ಅವರಿಗೆ ತಿಳಿಸ್ಬೇಕು ಕಣೋ. ಸಮಸ್ಯೆ ಹೀಗೆ ಇದ್ರೆ ನಾವು ಹೇಗೆ ಪರಿಹಾರನ ಹುಡ್ಕೋದು, ಹೇಗೆ ನಾವು ಕೇಳೋದು? ಅದಕ್ಕೆ ಅಂತ ಏನೋ ಮಾಡೋಕ್ಕಾಗುತ್ತೆ. ಇಷ್ಟು ದಿನ ನಾವು ಕೂಡ ತುಂಬಾನೇ ಕಷ್ಟವನ್ನು ಪಡ್ತಾ ಇದ್ದೋ ಅಲ್ವಾ? ಹೀಗೆ ಅವರಿಬ್ಬರು ಊರಿನ ದೊಡ್ಡ ಮನುಷ್ಯನನ್ನು ನೋಡಲು ಹೋದ್ರು. ನಮಸ್ಕಾರ ಅಯ್ಯ.
ಆ ಹೇಳು ವೆಂಕಟೇಶ, ಏನು ಇಬ್ರು ನನ್ನನ್ನು ಹುಡುಕಿಕೊಂಡು ಬಂದಿದ್ದೀರಾ? ಏನಾದ್ರೂ ಸಮಸ್ಯೆ ನಿಮ್ಮಲ್ಲಿ ಇದೆಯಾ? ಅಯ್ಯ, ನಾವು ಈ ರೀತಿ ಮಳೆಯಲ್ಲಿ ನಮ್ಮ ಜೀವನನೇ ಮುಳುಗೋಗ್ತಾ ಇದ್ರೆ ನಮ್ಮ ಜೀವನ ಏನಾಗುತ್ತೆ ಅಯ್ಯ? ಅಂದ್ರೆ ಇವಾಗ ನೀನು ಏನ್ ಹೇಳಕ್ಕೆ ಬರ್ತಾ ಇದೀಯ ಕಣೋ? ಅದಕ್ಕೆ ನಾನೇನ್ ಮಾಡೋದು? ಪ್ರಕೃತಿ ಅದರ ಕೆಲಸವನ್ನು ಅದು ಮಾಡ್ಕೊಂಡು ಹೋಗುತ್ತೆ. ಪ್ರಕೃತಿಯನ್ನು ನಿಲ್ಲಿಸಲು ನಮ್ಮಿಂದ ಸಾಧ್ಯ ಇದೆಯಾ? ಅದಕ್ಕೆ ಅಂತ ನದಿನ ನಮ್ಮಿಂದ ಏನಾದ್ರೂ ಮಾಡಲು ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಪ್ರಕೃತಿ ಏನಾಗುತ್ತೋ ಅದರ ಪ್ರಕಾರನೇ ನಾವು ಕೂಡ ಹೋಗ್ಬೇಕು. ಅಯ್ಯ, ನನ್ನದೊಂದು ಕೋರಿಕೆ. ಉತ್ತರ ದಿಕ್ಕಿನಲ್ಲಿರೋರು ಕೂಡ ನೀರಿಗೋಸ್ಕರ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ಆ ಊರಿನವರು ಈ ಊರಿನವರು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ. ಊರಿನ ದೊಡ್ಡ ಮನುಷ್ಯ ಅವರಿಬ್ಬರ ಮಾತನ್ನು ಕೇಳಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ರು. ನಾವು ಇಷ್ಟು ದಿನ ಉತ್ತರ ದಿಕ್ಕಿನವರಿಂದ ದೂರ ಇದ್ದೋ, ಆದ್ರೆ ನಮ್ಮ ರೀತಿ ಅವ್ರಿಗೂ ಕೂಡ ಕಷ್ಟ ಇದೆ. ಅವರು ಬಿಸಿಲಲ್ಲಿ ಕಷ್ಟಪಟ್ರೆ ನಾವು ನೀರಿನಿಂದ ಕಷ್ಟಪಡ್ತಾ ಇದ್ದೀವಿ. ಒಂದೇ ನದಿಯ ಪಕ್ಕದಲ್ಲಿ ಹುಟ್ಟಿರುವ ನಾವು ಶಾಶ್ವತವಾಗಿ ಈ ರೀತಿ ವಿಂಗಡಣೆಯಾಗುವುದು ಸರಿಯಿಲ್ಲ. ವೆಂಕಟೇಶಂ, ನೀನು ಹೇಳಿರುವುದು ನಿಜ. ಆದ್ರೆ ಇಷ್ಟು ದಿನ ವಿಪರೀತಗಳ ನಂತರ ಅವರು ನಮ್ ಜೊತೆ ಸೇರಲು ಇಚ್ಛಿಸುತ್ತಾರಾ ಅಥವಾ ನಮ್ ಜೊತೆ ಅವರು ಸೇರ್ತಾರಾ? ಅಯ್ಯ, ಒಂದ್ಸಲ ಅವ್ರ ಜೊತೆ ಕೇಳೋದ್ರಲ್ಲಿ ತಪ್ಪಿಲ್ಲ ಅಯ್ಯ. ನಮ್ಮ ರೀತಿ ಅವರು ಕೂಡ ನಮ್ ಜೊತೆ ಕೇಳ್ಕೊಳ್ಳೋಕ್ಕೆ ಹಂಚ್ಕೊಂಡು ಹಿಂದೆ ಉಳಿದಿದ್ದಾರೋ ಏನೋ. ಹಾಗಾದ್ರೆ ಸರಿ, ನಾಳೆನೇ ನಾವು ಉತ್ತರ ದಿಕ್ಕಿನಲ್ಲಿರುವವರ ಬಳಿ ಹೋಗಿ ಅವರ ದೊಡ್ಡವರ ಜೊತೆ ಮಾತನಾಡಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಮರುದಿನ ಪೂರ್ವ ದಿಕ್ಕಿನ ದೊಡ್ಡ ಮನುಷ್ಯನ ಜೊತೆ ವೆಂಕಟೇಶಂ ಇಬ್ಬರೂ ಸೇರಿ ಉತ್ತರದ ದಿಕ್ಕಿನ ಕಡೆ ಹೊರಟು ಹೋದ್ರು. ಅಯ್ಯ ಬನ್ನಿ ಅಯ್ಯ, ಹಡಗು ಬಂತು. ಆ ಸರಿ ಬಾ ವೆಂಕಟೇಶಂ, ಹಡಗತ್ತಿ ತುಂಬಾ ದಿನ ಆಯ್ತು. ಹಾಗೆ ಅಂತ ಉತ್ತರದ ದಿಕ್ಕಿನತ್ತ ಹೊರಟು ಹೋಗಲು ಸಿದ್ಧರಾದ್ರು. ದೂರದಿಂದನೇ ಅವರು ಬರುವುದನ್ನು ನೋಡಿದ ರಾಮಯ್ಯ ಕೇಶವಯ್ಯ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಕೇಶವ, ನೋಡೋ, ಪೂರ್ವದ ದಿಕ್ಕಿನವರು ನಮ್ಮ ಕಡೆ ಬರ್ತಾ ಇದ್ದಾರೆ. ಏನಾದ್ರೂ ಜಗಳ ಮಾಡಕ್ಕೆ ಬರ್ತಾ ಇದ್ದಾರಾ? ತಿಲಕಣು, ನಾವೇನು ಜಗಳ ಮಾಡ್ದೋ ನಮ್ ಜೊತೆ ಜಗಳಕ್ಕೆ ಬರಕ್ಕೆ? ಸರಿ ಇರು, ಯಾಕೆ ಬರ್ತಿದ್ದಾರೆ ಅಂತ ನೋಡೋಣ. ಹಾಗೆ ಅಂತ ಹತ್ತಿರ ಬರುವ ತನಕ ಕಾಯ್ತಾ ಇದ್ರು. ಏನು ಪುಲ್ಲಯ್ಯಣ್ಣ, ನೀವು ನಮ್ಮ ಊರಿನ ಕಡೆಗೆ ಬಂದಿದ್ದೀರಾ? ರಾಮಯ್ಯ, ನಿಮ್ಮ ಊರಿಗೂ ನಮ್ಮ ಊರಿಗೂ ಮಧ್ಯೆ ಕೆಲವೊಂದು ಸಮಸ್ಯೆಗಳಿದೆ. ಆ ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ಹುಡುಕಿಕೊಳ್ಬೇಕು ಅಂತಾನೆ ನಾವು ನಿಮ್ಮ ಊರಿಗೆ ಬಂದಿದ್ದೇವೆ. ರಾಮಯ್ಯ, ಕೇಶವ, ನಿಮ್ ಜೊತೆ ನಮ್ಮ ಸಮಸ್ಯೆನ ಹಂಚಿಕೊಳ್ಳಕ್ಕೆ ಬಂದಿದ್ದೀವಿ. ಯಾ, ನಿಮ್ಮ ಊರಿಗೆ ನೀರು ತುಂಬ ಚೆನ್ನಾಗಿದೆ ಅಂತ ಗೊತ್ತು, ಆದ್ರೆ ಮಳೆ ನಿಮ್ಗೆ ಕಷ್ಟ ಕೊಡ್ತಿದೆ ಅಲ್ವಾ? ರಾಮಯ್ಯ, ಮಳೆಯಿಂದ ನಮ್ಮ ಬೆಳೆಯೆಲ್ಲ ಮುಳುಗಿ ಹೋಗ್ತಿದೆ. ನಿಮಗೆ ಬಿಸಿಲಿನ ಕಷ್ಟ, ನಮಗೆ ನೀರಿನ ಕಷ್ಟ. ನಾವು ಕೈ ಜೋಡಿಸಿದ್ರೆ ಇಬ್ಬರ ಊರಿನ ಕಷ್ಟ ಕೂಡ ದೂರ ಆಗುತ್ತೆ. ನದಿಯಿಂದ ನಿಮ್ಮ ಊರಿಗೆ ನೀರನ್ನು ಬಿಡಬಹುದು. ಅದೇ ನೀರನ್ನು ನಾವು ಶೇಖರಣೆ ಮಾಡಿದ್ರು ನಮಗೂ ಒಳ್ಳೇದೇ. ಅಬ್ಬೋ, ಇದ್ರ ಬಗ್ಗೆನೇ ನಾವು ಕೂಡ ಆಲೋಚನೆ ಮಾಡಿದ್ದು. ನೀವು ಒಪ್ಪಿಕೊಂಡ್ರೆ ನಿಮ್ಮ ಊರಿಗೂ ನಮ್ಮ ಊರಿಗೂ ಒಪ್ಪಂದವನ್ನು ಮಾಡಿಕೊಳ್ಳಬಹುದು.
ಹೀಗೆ ಸರಿ ಅಂತ ಆ ಊರಿನವರು ಈ ಊರಿನವರು ಇಬ್ಬರು ಸೇರಿ ಚರ್ಚೆಯನ್ನು ಆರಂಭಿಸಿದ್ರು. ಆಗ ಉತ್ತರ ದಿಕ್ಕಿನ ದೊಡ್ಡವರು, ಎರಡು ಊರಿಗೂ ದೊಡ್ಡ ದೊಡ್ಡ ಸಮಸ್ಯೆ ಇದೆ, ಇಬ್ಬರು ಕೈ ಜೋಡಿಸಿ ಪರಿಹಾರ ಮಾಡ್ಕೊಳ್ಬೇಕು, ಅದಕ್ಕೆ ಇಬ್ಬರು ಒಂದುಗೂಡಬೇಕು. ನೀವು ಹೇಳಿದ ಹಾಗೆ ಎರಡು ಊರು ಸೇರಿದ್ರೆ ಮಾತ್ರ ಈ ಒಪ್ಪಂದವನ್ನು ಮಾಡಲು ಸಾಧ್ಯ. ಆದ್ರೆ ಮರಗಳನ್ನು ಮಾತ್ರ ಕಡಿಬಾರ್ದು. ಯಾಕೆ ಅಂದ್ರೆ ಏನೇ ಕಷ್ಟ ಬಂದ್ರೂ ಮರಗಳನ್ನು ಕಡಿಬಾರ್ದು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದೀವಿ. ಹಾಗಾದ್ರೆ ಪುಲ್ಲಯ್ಯಣ್ಣ, ನಿಮ್ಮ ಯೋಚನೆ ಏನು? ಮರ ಕಡಿಯೋದ್ರಿಂದನೇ ಮಳೆ ಬರ್ತಾ ಇಲ್ಲ ಅಂತನಾ? ಇಲ್ಲಿ ನೋಡು ರಾಮಯ್ಯ, ನಾನಿದ್ದೀನಲ್ಲ, ಮಾತಾಡ್ತೀನಿ ಸುಮ್ನಿರು. ನೀವು ಹೇಳೋದು ಕೂಡ ಸರಿ ಅಂತನೇ ಅನ್ಸ್ತಾ ಇದೆ. ಇನ್ ಮುಂದೆ ನಿಮ್ಮ ಊರಿಗೆ ಬರುವಂತಹ ಮಳೆನ ಕಾಲುವೆಗಳ ಮೂಲಕ ನಮ್ಮ ಊರಿಗೆ ಸರಬರಾಜು ಮಾಡಿಕೊಳ್ಳುತ್ತೇವೆ. ಆವಾಗ ನೀವು ಮಳೆಯಿಂದ ತಪ್ಪಿಸ್ಕೋತೀರಾ, ನಾವು ಕೂಡ ನೀರಿಗೆ ಕಷ್ಟಪಡದೆ ಇರ್ತೀವಿ. ಹಾಗೆ ಅಂತ ಒಂದು ಒಪ್ಪಂದವನ್ನು ಮಾಡಿಕೊಂಡ್ರು. ಒಂದು ದಿನ ಮಂದಾರಪಳ್ಳಿ ಎನ್ನುವ ಗ್ರಾಮದಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಬಿತ್ತು. ಆ ಬಂಡೆಕಲ್ಲನ್ನು ನೋಡಲು ಊರಿನ ಜನರು ಗುಂಪಾಗಿ ಬಂದಿದ್ರು. ಅಯ್ಯೋ, ಏನಿದು, ಇಷ್ಟು ದೊಡ್ಡ ಕಲ್ಲು ನಮ್ಮ ಊರಿಗೆ ಹೇಗೆ ಬಂತು? ಏ ಸ್ವಾಮಿ, ಆ ದೇವ್ರೇ ಈ ಕಲ್ಲುನ ನಮ್ಮೂರಿಗೆ ಕಳ್ಸಿಕೊಟ್ಟಿದಾನೋ ಏನೋ. ಹೌದು ರಂಗಯ್ಯ, ನೀನ್ ಹೇಳುವಾಗ ನನಗೂ ಅದೇ ಅನ್ಸುತ್ತೆ. ಹೌದು, ಇವಾಗ ಈ ಕಲ್ಲನ್ನ ಏನ್ ಮಾಡೋದು? ಅಬ್ಬೋ, ಈ ಕಲ್ಲನ್ನ ಪಕ್ಕಕ್ಕೆ ತಳ್ಳಿದ್ರೆ ಸರಿ ಅಲ್ವಾ? ಅಯ್ಯೋ, ಅದು ಬುದ್ಧಿವಂತಿಕೆ ಅಲ್ಲ ಕಣೋ. ಈ ಕಲ್ಲು ನಮ್ಮ ಕಣ್ಣಿಗೆ ಕಾಣ್ಬಾರ್ದು ಅಷ್ಟೇ ತಾನೆ. ಬಟ್ಟೆಗಳಾಕಿ ಕಲ್ಲನ್ನ ಮುಚ್ಚಿಡೋಣ. ಆ ಅದ್ಭುತವಾದ ಆಲೋಚನೆ. ಸರಿ, ಎಲ್ಲರೂ ನಿಮ್ಮ ನಿಮ್ಮ ಬಟ್ಟೆಯನ್ನು ತೆಗೆದು ಕಲ್ಲನ್ನು ಮುಚ್ಚಿ. ಹಾಗೆ ಅಂತ ಹೇಳಿ ಎಲ್ಲರೂ ಬಟ್ಟೆಯನ್ನು ತೆಗೆದು ಕಲ್ಲನ್ನು ಮುಚ್ಚಿದ್ರು. ಕಲ್ಲು ಕಣ್ಣಿಗೆ ಕಾಣದಿದ್ರೆ ಸಮಸ್ಯೆ ಇಲ್ಲ ಅಂತ ಅರ್ಥ. ಇವಾಗ ನೋಡುದ್ರಾ, ಕಲ್ಲು ಕಣ್ಣಿಗೆ ಕಾಣ್ತಾ ಇಲ್ಲ, ಸಮಸ್ಯೆ ಎಲ್ಲ ಮುಗೀತು. ಆದ್ರೆ ಸಮಸ್ಯೆ ಮುಗಿದ್ರು ಅವರು ಎಲ್ಲರೂ ಅರ್ಧ ಬಟ್ಟೆಯಲ್ಲೇ ಮನೆಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಹೀಗೆ ಮರುದಿನ ಬೆಳಿಗ್ಗೆ ಮತ್ತೆ ಆ ಬಂಡೆ ಕಲ್ಲಿನ ಬಳಿ ಬಂದು ನೋಡಿದ್ರು. ಆದರೆ ಕಲ್ಲಿನ ಮೇಲೆ ಇದ್ದ ಬಟ್ಟೆ ಎಲ್ಲ ಹಾರಿ ಹೋಗಿ ಮರದಲ್ಲಿ ಸಿಕ್ಕಾಕೊಂಡಿತ್ತು. ಅಯ್ಯೋ, ಕಲ್ಲು ಯಾರಿಗೆ ಕಾಣದ ಹಾಗೆ ಮುಚ್ಚಿ ಇಡೋಣ ಅಂತ ನೋಡಿದ್ರೆ ಬಟ್ಟೆ ಎಲ್ಲ ಹಾರ್ಕೊಂಡೋಗ್ಬಿಟ್ಟಿದೆ. ಇವಾಗ ಏನು ಮಾಡೋದು? ಅಲ್ಲ ಕಣೋ, ಬಟ್ಟೆ ಎಲ್ಲ ಹಾರೋಯ್ತು ಸರಿ, ನಾವು ಮಣ್ಣನ್ನು ತಂದು ಈ ಕಲ್ಲನ್ನು ಮುಚ್ಚಿಡೋಣ. ಆವಾಗ ಈ ಕಲ್ಲು ಯಾರ ಕಣ್ಣಿಗೂ ಕಾಣೋದಿಲ್ಲ. ಆ ಒಳ್ಳೆ ಆಲೋಚನೆ, ನೀನು ಹೇಳಿದ ಹಾಗೇನೆ ಮಣ್ಣನ್ನು ತಗೊಂಬರೋಣ. ಹೀಗೆ ಆ ಗ್ರಾಮದ ಜನರೆಲ್ಲರೂ ಸೇರಿ ಮಣ್ಣನ್ನು ತಂದು ಆ ಕಲ್ಲಿನ ಮೇಲೆ ಹಾಕಿದ್ರು. ಆವಾಗ ಅವರು ಸಮಸ್ಯೆ ಎಲ್ಲ ಮುಗೀತು ಅಂತ ಆಲೋಚನೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಮಂದಪಳ್ಳಿ ಗ್ರಾಮದವರು ಮತ್ತೆ ಆ ಕಲ್ಲಿನ ಬಳಿ ಬಂದ್ರು. ಆದರೆ ಮಳೆ ಬಂದ ಕಾರಣ ಮಣ್ಣೆಲ್ಲ ಕರಗಿ ಹೋಗಿ ಕಲ್ಲು ಮಾತ್ರ ನಿಂತಿತ್ತು. ಅದನ್ನು ನೋಡಿ ಊರಿನವರೆಲ್ಲ, ಅಯ್ಯೋ, ಮತ್ತೆ ಈ ಕಲ್ಲು ಹೊರಗಡೆ ಕಾಣಿಸ್ತಾ ಇದೆ, ಇವಾಗ ಊರಿನ ಜನರು ಇದನ್ನ ನೋಡಿ ಭಯಪಡ್ತಾರೆ. ಅದೇ ಕಣೋ, ಅದಕ್ಕೋಸ್ಕರ ನನ್ನ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ಏನೋ ಅದು? ನಾವು ಈ ಕಲ್ಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರು ಅಂತ ಎಲ್ಲರ ಬಳಿ ಹೇಳೋಣ.
ಹೀಗೆ ಎಲ್ಲರೂ ಕೂಡ ದೇವರ ನಂಬಿಕೆಯಿಂದ ಪೂಜೆ ಮಾಡ್ತಾರೆ. ಪ್ರತಿ ತಿಂಗಳು ತಿಂಗಳು ನೈವೇದ್ಯ ಮಾಡ್ಬೋದು. ಓ, ಒಳ್ಳೆ ಐಡಿಯಾ ಕಣೋ, ಸರಿ ಹಾಗೇನೆ ಮಾಡೋಣ. ಹಾಗೆ ಅಂತ ಮಾತನಾಡಿ ಎಲ್ಲರೂ ಸೇರಿ ಆ ಕಲ್ಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆಯನ್ನು ಮಾಡಲು ಆರಂಭಿಸಿದ್ರು. ಮಂದಪಲ್ಲಿ ಶಿಲೆದೇವರು ಅಂತ ಹೆಸರಿಟ್ರು. ನೋಡಿದ್ರಾ, ಇನ್ನು ಈ ಕಲ್ಲು ನಮಗೆ ಕಷ್ಟನೇ ಇಲ್ಲ. ಎಲ್ಲ ಸರಿ ಕಣೋ, ಆದ್ರೆ ಪ್ರತಿದಿನ ಈ ಕಲ್ಲಿಗೆ ಬಂದು ಪೂಜೆ ಮಾಡ್ಬೇಕು. ನಮಗಿರುವ ಕೆಲಸದಲ್ಲಿ ಇದೆಲ್ಲ ಆಗುತ್ತಾ? ಹೀಗೆ ಆ ಕಲ್ಲು ಊರಿನ ಜನರಿಗೆ ಕಷ್ಟದ ಕೆಲಸವನ್ನು ಕೊಟ್ಟಿತು. ಊರಿನ ಜನರು ಕಷ್ಟದ ಕೆಲಸಕ್ಕೆ ತಾನಾಗಿ ಸಿಕ್ಕಿಕೊಂಡ್ರು. ಏನು ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕೂಡ ಕಳೆಯಿತು. ಒಂದು ದಿನ ಊರಿನ ಮಧ್ಯೆ ಇರುವ ಬಾವಿಯಲ್ಲಿ ಏನೋ ಒಂದು ಶಬ್ದ ಕೇಳಿಸ್ತಾ ಇತ್ತು. ಅಯ್ಯೋ, ಏನೋ ಇದು, ಈ ಬಾವಿಯಿಂದ ಏನೋ ಶಬ್ದ ಬರ್ತಿದೆ. ಏ ಸ್ವಾಮಿ, ನನಗ್ ಗೊತ್ತಿರುವ ಹಾಗೆ ಯಾರೋ ಬಾವಿಯಲ್ಲಿ ಕೂತ್ಕೊಂಡು ಈ ಶಬ್ದವನ್ನು ಮಾಡಿಸ್ತಿದ್ದಾರೆ ಅನ್ಸುತ್ತೆ. ಏ ಹೌದು ಕಣೋ, ನೀನ್ ಹೇಳೋದ್ ಕೂಡ ನಿಜಾನೇ. ನಿನ್ನೆ ರಾತ್ರಿ ನಾನು ಈ ಕಡೆ ಬರುವಾಗ ಇದೇ ರೀತಿ ಶಬ್ದ ಆಗ್ತಿತ್ತು. ಇದರ ಒಳಗಡೆ ಖಂಡಿತವಾಗಿ ರಾಕ್ಷಸ ಇದ್ದಾನೆ. ಅದು ರಾಕ್ಷಸನ ಶಬ್ದನೇ. ಅಯ್ಯೋ, ನಾವು ಆ ಬಾವಿಯಿಂದ ನೀರ್ನ ತೆಗೆದ್ರೆ ರಾಕ್ಷಸನಿಗೆ ತೊಂದರೆ ಆಗುತ್ತೆ. ಅಯ್ಯೋ, ಇವಾಗ ನಾವ್ ಏನ್ ಮಾಡೋದು? ರಾಕ್ಷಸನನ್ನು ಕೆಣಕಿದ್ರೆ ಮತ್ತೆ ನಮ್ಗೆ ಪಾಪ ಜಾಸ್ತಿ ಆಗುತ್ತೆ. ಇವಾಗ ಏನ್ ಮಾಡೋದು ರಂಗಯ್ಯ? ಅರೆ, ನಾವು ಬಾವಿಯಿಂದ ನೀರನ್ನು ತೆಗೆಯದಿದ್ರೆ ಸಾಯ್ತೀವಿ ಅಲ್ವಾ? ಹಾಗಲ್ಲ ಕಣೋ, ನಾವು ರಾಕ್ಷಸನ ಬಳಿ ಒಪ್ಪಂದ ಮಾಡ್ಕೋಬೇಕು. ಏನು, ರಾಕ್ಷಸನ ಬಳಿ ಒಪ್ಪಂದ ಮಾಡ್ಕೊಳ್ಳೋದಾ? ನಾನು ಹೇಳದ್ನ ಕೇಳು. ಪ್ರತಿದಿನ ಬಾವಿಗೆ ಹೋಗಿ ನೀರನ್ನು ತೆಗೆಯುವಾಗ ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನಮಗೆ, ಹಾಗೆ ಅಂತ ಹೇಳ್ಕೊಂಡೆ ನೀರ್ ತೆಗೆಯೋಣ. ಏನು ಅಂತ ಹೇಳ್ತೀರಾ? ಎಲ್ಲರಿಗೂ ಒಪ್ಪಿಗೆನಾ? ಅರೇ ರಂಗಯ್ಯ, ನೀನು ಹೇಳುವ ಮಾತು ನಮ್ಮೆಲ್ಲರಿಗೂ ಒಪ್ಪಿಗೆ. ನಿನ್ನಂತ ಬುದ್ಧಿವಂತ ಈ ಊರಲ್ಲಿ ಯಾರೂ ಇಲ್ಲ. ಹೌದು ಕಣೋ, ನೀನು ತುಂಬಾ ಬುದ್ಧಿವಂತ. ಸರಿ, ಇವಾಗ ಯಾರು ಮೊದಲು ಹೋಗೋದು? ಹೀಗೆ ಮಂದಪಲ್ಲಿ ಗ್ರಾಮದ ಜನರು ಒಬ್ಬೊಬ್ಬರಾಗಿ ಹೋಗಿ ಬಾವಿಯ ಬಳಿ ಕೂತ್ಕೊಂಡು ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನನಗೆ ಅಂತ ಹೇಳ್ತಾ ಇದ್ರು. ನೋಡೋ, ಆ ಶಬ್ದ ಮತ್ತೆ ಕೇಳಿಸ್ತಾ ಇದೆ. ಒಂದು ಬಿಂದಿಗೆ ನೀರು ನಿನಗೆ, ಇನ್ನೊಂದು ಬಿಂದಿಗೆ ನೀರು ನನಗೆ ಅಂತ ರಾಕ್ಷಸ ಹೇಳ್ತಾ ಇದ್ದಾನೆ. ಹೌದೌದು, ರಾಕ್ಷಸ ನಮ್ಮ ಮಾತ್ ಕೇಳಿ ಒಪ್ಕೊಂಡಿದ್ದಾರೆ. ಇನ್ನು ನಾವು ಸುರಕ್ಷಿತವಾಗಿರ್ಬೋದು. ನೋಡಿದ್ರಾ, ನನ್ನ ಬುದ್ಧಿವಂತಿಕೆಯಿಂದ ನಿಮ್ಮೆಲ್ಲರನ್ನ ಕಾಪಾಡ್ದೆ. ಹಾಗೆ ಹೇಳಿದಾಗ ಪಕ್ಕದ ಊರಿನಿಂದ ವೃದ್ಧರು ಬಂದು, ಅಯ್ಯೋ ಮೂರ್ಖರ, ನೀವು ಕೇಳಿದ್ದು ರಾಕ್ಷಸನ ಧ್ವನಿಯಲ್ಲ, ಅದು ನಿಮ್ಮ ಪ್ರತಿಧ್ವನಿ. ಅಯ್ಯೋ ಮುಟಾಳರ, ಹಾಗಾದ್ರೆ ನಾವು ನೀರ್ನ ಹಂಚಿಕೊಂಡಿದ್ದು ಅದು ನಿಮ್ಮ ಮೂರ್ಖತನ. ಏನ್ರೋ ನೀವು ಇಷ್ಟು ಪೆದ್ದರಾಗಿದ್ದೀರಾ? ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಊರಿನವರೆಲ್ಲರೂ ಒಬ್ಬರ ಮುಖವನ್ನು ನೋಡಿ ಒಬ್ಬರು ನಗ್ತಾ ಇದ್ರು. ರಂಗಯ್ಯ, ನೋಡ್ದಾ, ಆ ವಯಸ್ಸಾದವರು ನಮಗೆ ಬುದ್ಧಿ ಇಲ್ಲ ಅಂತ ಹೇಗೆ ನಗ್ತಾ ಹೇಳ್ಕೊಂಡು ಹೋಗ್ತಿದ್ದಾರೆ? ಹೌದಲ್ವಾ, ಅವ್ರು ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರಲ್ವಾ? ಹಾ ಹೌದು ಕಣೋ, ನಮಗೇನ್ ಬುದ್ಧಿ ಇಲ್ವಾ? ಈ ಊರಲ್ಲಿ ಯಾವ ತೊಂದರೆ ಬಂದ್ರೂ ಕೂಡ ನಾವೇ ಪರಿಹಾರವನ್ನು ಹೇಳೋದು. ಅಂಥದ್ರಲ್ಲಿ ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದಾನ, ನಾವ್ ಯಾರು ಅಂತ ಮುಂದೆ ತೋರ್ಸೋಣ. ಆ ವಯಸ್ಸಾದವರು ಹಾಗೇನೆ, ಅವ್ರಿಗಿಂತ ಬುದ್ಧಿವಂತರಾಗಿದ್ದೀಯಲ್ವ ನೀನು, ಅದಕ್ಕೆ ಹಂಗೆ ಹೇಳ್ತಿದ್ದಾರೆ.
ಹೌದು ಕಣೋ, ನೀನಾದ್ರೂ ನನ್ನ ಅರ್ಥ ಮಾಡ್ಕೊಂಡಿದ್ಯಲ್ವಾ? ಅವನಿಕ್ಕಿಂತ ನಾನು ಬುದ್ಧಿವಂತ ಅಲ್ಲ, ಅದಕ್ಕೆ ಅವನಿಗೆ ಹೊಟ್ಟೆ ಕಿಚ್ಚು. ಹೌದೋ ರಂಗಯ್ಯ, ನಮ್ಮ ಊರಲ್ಲಿ ನಿನಗಿಂತ ಯಾರು ಬುದ್ಧಿವಂತರು ಹಾಗೆ ಅಂತ ಹೊಗಳ್ತಾ ಇದ್ದ. ಹೀಗೆ ಕೆಲವು ದಿನಗಳು ಕಳೆಯಿತು. ಹೀಗೆ ಮತ್ತೆ ಮಂದಾರಪಳ್ಳಿ ಗ್ರಾಮದ ಜನರಿಗೆ ಮತ್ತೊಂದು ಸಮಸ್ಯೆ ಉಂಟಾಯಿತು. ರಾತ್ರಿಯಲ್ಲಿ ಹೊಲದಲ್ಲಿ ಮಿನುಗುವ ನಕ್ಷತ್ರದಂತೆ ಬೆಳಕುಗಳು ಕಾಣ್ತಾ ಇತ್ತು. ಏ ರಂಗಯ್ಯ, ಏನೋ ಅದು, ಏನೋ ನಕ್ಷತ್ರ ಬೆಳಕಿನಂಗೆ ಕಾಣ್ತಾ ಇದೆ. ಏಯ್, ಅದೇನಾದ್ರೂ ದೀಪನ, ಇನ್ನೇನಾದ್ರೂ ದೈವಭಕ್ತಿಯ? ಏ ಇಲ್ಲ ಕಣೋ, ಅಲ್ಲಿ ಏನೋ ನಿಧಿ ಇದೆ ಕಣೋ, ಅದಕ್ಕೆ ಚಿನ್ನದಂತೆ ಬೆಳಗ್ತಾ ಇದೆ. ನಮಗೆ ಅಲ್ಲಿ ಚಿನ್ನ ಇದೆ ಅಂತ ತೋರಿಸ್ಕೊಡ್ತಾ ಇದೆ. ಏನೋ ರಂಗಯ್ಯ, ನೀನ್ ಹೇಳೋದು ನಿಜಾನಾ? ಅಲ್ಲಿ ನಿಧಿ ಇದೆಯಾ? ಹೌದು ಕಣೋ, ಇಲ್ಲದಿದ್ರೆ ಆ ಜಾಗದಲ್ಲಿ ಯಾಕೆ ಹಂಗೆ ಮಿನುಗುತ್ತೆ? ಹಾಗಾದ್ರೆ ನಮ್ಮ ವಾತಾವರಣ ಬದಲಾಗುತ್ತೆ ಅಂತ ಹೇಳು. ಸರಿ ಸರಿ, ನಾವೇ ಆ ನಿಧಿನ ತೆಗೆದು ಹಂಚ್ಕೊಳ್ಳೋಣ. ಆವಾಗ ನಾವು ಶ್ರೀಮಂತರಾಗ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಾಗ್ತಾರೆ. ಏಯ್, ನಾವು ಹಗಲಲ್ಲಿ ಕೆಲಸ ಮಾಡ್ತೀವಿ, ಆವಾಗ ತೆಗೆದ್ರೆ ಸಿಕ್ಕಾಕೊಳ್ತೀವಿ, ಅದಕ್ಕೆ ರಾತ್ರಿಯಲ್ಲೇ ಈ ಕೆಲಸ ಮಾಡೋಣ. ಹೌದು ರಂಗಯ್ಯ, ನೀನ್ ಹೇಳೋದೇನೋ ಸರಿನೇ, ರಾತ್ರಿಯಲ್ಲೇ ಈ ಕೆಲಸ ಮಾಡಿದ್ರೆ ಮಾತ್ರ ಎಲ್ಲರೂ ಹಂಚ್ಕೋಬೋದು. ಹಗಲಲ್ಲಿ ತೆಗೆದ್ರೆ ಆಮೇಲೆ ಪಕ್ಕದೂರಿನವರಿಗೆ ಗೊತ್ತಾಗಿ ನಮಗೆ ಇರೋದು ಹೋಗಿ ಎಲ್ಲನೂ ಅವರೇ ತಗೊಂಡೋಗ್ಬಿಡ್ತಾರೆ. ಸರಿ, ಹಾಗಾದ್ರೆ ನಾವು ನಿಧಿ ತೆಗಿಲಿಕ್ಕೆ ನಾಳೆನೇ ಬರೋಣ, ರಾತ್ರಿ ಸಮಯದಲ್ಲೇ ನೋಡ್ಕೊಂಡ್ ಬರೋಣ ಹಾಗೆ ಅಂತ ಎಲ್ಲರೂ ಹೊರಟು ಹೋದ್ರು. ಹೀಗೆ ರಾತ್ರಿ ಸಮಯದಲ್ಲಿ ಗುದ್ದಲಿ ಎಲ್ಲ ತೆಗೆದುಕೊಂಡು ಬಂದು ಆ ಸ್ಥಳದಲ್ಲಿ ಹಳ್ಳವನ್ನು ತೋಡಲಾರಂಭಿಸಿದ್ರು. ಹಳ್ಳ ತೋಡಿ ತೋಡಿ, ಅಯ್ಯೋ ಏನೋ ಇದು ರಂಗಯ್ಯ, ನಾವು ಆಳ ತೆಗಿತಾ ತೆಗಿತಾ ಹೋದ್ರೆ ಚಿನ್ನ ಸಿಗುತ್ತೆ ಅಂತ ಆಲೋಚನೆ ಮಾಡಿದ್ರೆ ಇಲ್ಲಿ ಏನು ಸಿಗ್ತಾ ಇಲ್ಲ. ಆ ದೇವ್ರು ನಮ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ, ಅದಕ್ಕೆ ಈ ಜಾಗಕ್ಕೆ ನಾವು ಪೂಜೆ ಮಾಡಿ ಹಾಲಿನ ಅಭಿಷೇಕ ಮಾಡಿದ್ರೆ ದೇವ್ರು ವರ ಕೊಡ್ತಾನೆ. ಹಾಲು ಜೇನು ತುಪ್ಪ ಅಂತ ಹೇಳಿ ಅಭಿಷೇಕವನ್ನು ಮಾಡಲಾರಂಭಿಸಿದ್ರು. ಹೀಗೆ ಏನೇ ಮಾಡಿದ್ರು ಏನೂ ಸಿಗಲಿಲ್ಲ. ಆಗ ಮತ್ತೆ ಪಕ್ಕದೂರಿನ ಆ ವಯಸ್ಸಾದ ವೃದ್ಧ ಬಂದು ಹೀಗೆ ಹೇಳಿದ್ರು, ಅಯ್ಯೋ ಪೆದ್ರ, ಅದು ಚಿನ್ನ ಅಲ್ಲ ಕಣ್ರೋ, ರಾತ್ರಿಯಲ್ಲಿ ಗಾಜಿನ ಚೂರಿನ ಮೇಲೆ ಚಂದ್ರನ ಬೆಳಕು ಬೀಳುವಾಗ ಅದು ಪಳಪಳ ಅಂತ ಹೊಳೆಯುತ್ತೆ. ಇಲ್ಲಿ ನೋಡಿ, ನಿಮಗೆ ಬೇರೆ ಊರಲ್ಲಿ ಕೆಲಸ ಇಲ್ವಾ? ಯಾವಾಗ ನೋಡಿದ್ರು ನಮ್ಮ ಊರಿಗೆ ಬಂದು ಏನಾದ್ರೂ ಒಂದು ಹೇಳ್ತಾ ಇರ್ತೀರಾ? ನಾನು ಹೇಳೋದು ನಿಜ. ಆ ಜಾಗದಲ್ಲಿ ಚಿನ್ನ ಇದ್ದಿದ್ರೆ ನೀವು ಪ್ರತಿದಿನ ಇದೇ ಸ್ಥಳದಲ್ಲಿ ತಾನೇ ಕೆಲಸ ಮಾಡ್ತಾ ಇದ್ರಿ. ಆವಾಗ ಆ ಚಿನ್ನ ಒಂದಲ್ಲ ಒಂದಿನ ನಿಮ್ ಕೈಗೆ ಸಿಗ್ತಾ ಇತ್ತಲ್ವಾ? ಯಾಕೆ ಸಿಕ್ಕಿಲ್ಲ? ಅಯ್ಯೋ, ಹಾಗಾದ್ರೆ ನಾವು ಗುಂಡಿ ತೋಡಿ ಎಲ್ಲ ವ್ಯರ್ಥವಾಯಿತಾ? ಇಲ್ಲ ಕಣ್ರೋ, ಇದು ಬಿಸಿಲು ಕಾಲ ಆದ ಕಾರಣ ಈ ಗುಂಡಿಯಲ್ಲಿ ಮತ್ತೆ ಸ್ವಲ್ಪ ದಿನಗಳ ನಂತರ ಮಳೆ ಬಂದು ಆ ಮಳೆ ನೀರು ಶೇಖರಣೆ ಆಗಕ್ಕೆ ಈ ಜಾಗ ಒಳ್ಳೇದಾಯ್ತು ಬಿಡು. ನೀವು ಏನೋ ತಿಳಿಯದೆ ಅಮಾಯಕವಾಗಿ ಗುಂಡಿ ತೆಗೆದ್ರೂ ಕೂಡ ಆ ಗುಂಡಿ ಖಂಡಿತವಾಗಿ ನಿಮ್ನ ಕಾಪಾಡುತ್ತೆ. ಹೀಗೆ ಆ ಊರಿನ ಜನರು ಅವರಿಗೆ ಚಿನ್ನ ಸಿಗುತ್ತೆ ಅಂತ ತೋಡಿದಂತಹ ಹಳ್ಳದಲ್ಲಿ ಮತ್ತೆ ಚರಂಡಿಯ ಕಾಲುವೆಗಳನ್ನು ತೆಗೆಯಲು ಆರಂಭಿಸಿದ್ರು. ಆದರೆ ಮಳೆ ಬಂದಾಗ ಅವರಿಗೆ ಫಲ ಸಿಕ್ತು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.